ಎಲ್ರಿಗೂ ನಮಸ್ಕಾರ. ಕೂದಲು ಕಪ್ಪಾಗಿ, ದಟ್ಟವಾಗಿ, ಬುಡ ಗಟ್ಟಿಯಾಗಿ ಬೆಳೆಯೋದಕ್ಕೆ ಒಂದು ಹರ್ಬಲ್ ಹೇರ್ ಆಯಿಲ್ನ ಮಾಡ್ಕೊಳ್ಳೋಣ. ಇದು ಕೂದಲು ಸ್ಮೂತಾಗಿರೋಕ್ಕೆ, ಶೈನಿಂಗ್ ಬರೋಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ಸುಮಾರು ಒಂದು 15-16 ವರ್ಷದಿಂದ ನಾನು ಈ ಹೇರ್ ಆಯಿಲ್ನ ಬಳಸ್ತಾ ಇದ್ದೀನಿ. ಕೂದಲು ತುಂಬಾ ಸ್ಮೂತ್ ಆಗುತ್ತೆ, ಹಾಗೆ ತುಂಬ ಬೇಗ ಕೂದಲು ಬೆಳವಣಿಗೆ ಆಗುತ್ತೆ. ಅದ್ರ ಜೊತೆಗೆ ನಾನು ಕೆಲವೊಂದು ಟಿಪ್ಸ್ನ ಕೊಡ್ತಾ ಇದ್ದೀನಿ, ಅದನ್ನು ಫಾಲೋ ಮಾಡಿದ್ರೆ ಕೂದಲು ದಟ್ಟವಾಗಿ ಕಪ್ಪಾಗಿ ಬೆಳೆಯುತ್ತೆ. ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ಈ ವಿಡಿಯೋನ ನೋಡಿ. ನಿಮ್ಮ ಮನೆಯಲ್ಲೇ ಇರುವಂತಹ ವಸ್ತುಗಳಿಂದ ನೀವೇ ಹರ್ಬಲ್ ಹೇರ್ ಆಯಿಲ್ನ ಮಾಡ್ಕೊಳ್ಬೋದು. ಈ ಹರ್ಬಲ್ ಹೇರ್ ಆಯಿಲು ನಿಮ್ಮ ಕೂದಲು ಬೆಳವಣಿಗೆಗೆ, ಕೂದಲು ಗಟ್ಟಿಯಾಗಿರೋಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ. ಈ ಹರ್ಬಲ್ ಹೇರ್ ಆಯಿಲ್ ಮಾಡ್ಕೊಳ್ಳೋಕ್ಕೆ ನಾನು ಇಲ್ಲಿ 1 ಲೀಟ್ರು ಕೊಬ್ಬರಿ ಎಣ್ಣೆ, ಅಂದರೆ ಪ್ಯೂರ್ ಕೊಬ್ಬರಿ ಎಣ್ಣೆ ತೊಗೊಂಡಿದ್ದೀನಿ. ನಮ್ಮನೆಯಲ್ಲೇ ಕೊಬ್ಬರಿನ ಚೆನ್ನಾಗಿ ಬಿಸಿಲಿನಲ್ಲಿ ಒಣಗಿಸಿ ಗಾಣದಲ್ಲಿ ರೆಡಿ ಮಾಡಿಸ್ಕೊಂಬಂದಿರೋಂತಹ ಎಣ್ಣೆ ಇದು. ನೀವು ಆದಷ್ಟು ಪ್ಯೂರ್ ಕೊಬ್ಬರಿ ಎಣ್ಣೆನ ತೊಗೊಳ್ಳಿ. ಗಾಣದಲ್ಲೂ ರೆಡಿ ಕೊಬ್ಬರಿ ಎಣ್ಣೆ ಸಿಗುತ್ತೆ, ಇಲ್ಲಾಂದರೆ ಕೊಬ್ಬರಿನ ಅಲ್ಲಿ ಗಾಣದಲ್ಲೇ ಮಾರ್ತಾ ಇರ್ತಾರೆ, ಅಲ್ಲೇ ತೊಗೊಂಡು ನೀವು ಕೊಬ್ಬರಿ ಎಣ್ಣೆ ಮಾಡಿಸ್ಕೋಬೋದು. ಇಲ್ಲ ರೆಡಿ ಕೊಬ್ಬರಿ ಎಣ್ಣೆನಾದರೂ ಗಾಣದಲ್ಲೇ ತೊಗೊಳ್ಳಿ, ಪ್ಯೂರಾಗಿರುತ್ತೆ. ಎಣ್ಣೆನ ಒಂದು 5 ನಿಮಿಷ ಬಿಸಿ ಮಾಡಿಕೊಂಡು, ಬಿಸಿ ಮಾಡಿರೋಂತಹ ಎಣ್ಣೆಗೆ ಒಂದು 3-4 ಸ್ಪೂನು ಕಪ್ಪು ಜೀರಿಗೆನ ತೊಗೊಂಡಿದ್ದೀನಿ. ಅಂಗಡಿಗಳಲ್ಲಿ ಕೇಳಿದ್ರೆ ಕೊಡ್ತಾರೆ, ಕಪ್ಪು ಜೀರಿಗೆ ಅಂತ ಕೇಳಿದ್ರೆ ಸಿಗುತ್ತೆ. ಇದು ಮಿಸ್ಸಾಗಿ ಅದರೊಳಗೆ ಒಂದೆರಡು ಮೆಂತ್ಯಕಾಳು ಸೇರ್ಕೊಂಡ್ಬಿಟ್ಟಿದೆ. ಒಂದು ಸ್ವಲ್ಪ ಕರಿ ಜೀರಿಗೆನ ಹಾಕ್ಕೊಂಡು ಒಂದು 3-4 ಸ್ಪೂನ್ ಕರಿ ಜೀರಿಗೆ, ಒಂದು 3-4 ಸ್ಪೂನ್ ಮೆಂತ್ಯನ ಹಾಕ್ಕೊಳ್ತಿದ್ದೀನಿ. ನಂತರ ತುಳಸಿ ಎಲೆಗಳನ್ನ ತೊಗೊಂಡಿದ್ದೀನಿ. ಮೇಲ್ಗಡೆ ಕುಡಿಗಳಿರುತ್ತಲ್ವ ಅದು ತುಳಸಿ ಎಲೆ ಎಲ್ಲರ ಮನೆ ಪಾಟಲ್ಲೂ ಈಸಿಯಾಗಿ ಸಿಗುತ್ತೆ. ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡ್ರು ಏನೂ ತೊಂದರೆ ಇಲ್ಲ. ನಾನಿಲ್ಲಿ ಬಿಳಿ ದಾಸವಾಳದೆಲೆ ಹಾಕ್ಕೊಳ್ತಿದ್ದೀನಿ. ಬಿಳಿ ದಾಸವಾಳದೆಲೆ ಹಾಗೆ ದಾಸವಾಳದ ಹೂವು. ನನಗೆ ದಾಸವಾಳದ ಹೂವು ಸ್ವಲ್ಪ ಸಿಕ್ತು, ನಿಮಗೆ ಇನ್ನೂ ಜಾಸ್ತಿ ಸಿಕ್ಕರೂ ಹಾಕ್ಕೊಂಡ್ರೂ ಪರವಾಗಿಲ್ಲ. ಬಿಳಿ ದಾಸವಾಳದೆಲೆ ಸಿಕ್ಕಿಲ್ಲ ಅಂದರೆ ನಿಮಗೆ ಬೇರೆ ಕಲರ್ ದಾಸವಾಳದ ಎಲೆನೂ ಸಹ ಹಾಕ್ಕೊಳ್ಬೋದು. ಜೊತೆಗೆ ಒಂದೆಲಗ ಸೊಪ್ಪನ್ನ ಹಾಕ್ಕೊಳ್ತಿದ್ದೀನಿ. ಒಂದು ಹಿಡಿ ಒಂದೆಲಗ ತೊಗೊಂಡಿದ್ದೀನಿ. ಸ್ವಲ್ಪ ತುಂಬ ಎಳೆದಿರಬಾರ್ದು, ಒಂದು ಮೀಡಿಯಮ್ ಆಗಿರೋದು ಒಂದೆಲಗ ತೊಗೊಂಡಿದ್ದೀನಿ. ಕರ್ಬೇವಿನ ಸೊಪ್ಪು ನಿಮಗೆ ಎಷ್ಟು ಸಿಗುತ್ತೋ ಅಷ್ಟು ಜಾಸ್ತಿ ಹಾಕ್ಕೊಳ್ಳಿ. ಎಷ್ಟು ಜಾಸ್ತಿ ಹಾಕ್ಕೊಂಡ್ರೂ ಏನೂ ತೊಂದರೆ ಇಲ್ಲ, ಘಮ ಘಮ ಅಂತಿರುತ್ತೆ ಕರ್ಬೇವಿನ ಸೊಪ್ಪಿಂದ. ನೀವು ಎಷ್ಟು ಕರ್ಬೇವಿನ ಸೊಪ್ಪು ಹಾಕ್ಕೊಂಡ್ರೂ ಪರವಾಗಿಲ್ಲ, ಕರ್ಬೇವಿನ ಸೊಪ್ಪಿಂದ ಕೂದಲು ದಟ್ಟವಾಗುತ್ತೆ, ಹಾಗೆ ಕೂದಲು ಕಪ್ಪು ಕಲರ್ ಬರುತ್ತೆ. ಸ್ವಲ್ಪ ಹರಳೆಣ್ಣೆ ತೊಗೊಂಡಿದ್ದೀನಿ. ಹರಳೆಣ್ಣೆನ ಒಂದು 1/4 ಲೀಟ್ರ್ ತೊಗೊಂಡಿದ್ದೀನಿ. ಇದು ಸಹ ಗಾಣದ ಎಣ್ಣೆ, ಪ್ಯೂರಾಗಿರೋಂತಹ ಹರಳೆಣ್ಣೆ ತೊಗೊಂಡಿದ್ದೀನಿ. ನಂತರ ಸಾಂಬಾರು ಈರುಳ್ಳಿ ಬರುತ್ತಲ್ಲ, ಆದಷ್ಟು ಪುಟ್ಟ ಪುಟ್ಟ ಈರುಳ್ಳಿ ತೊಗೊಂಡಿದ್ದೀನಿ. ಈರುಳ್ಳಿನ ಹೆಚ್ಕೊಂಡು ದಪ್ಪ ದಪ್ಪವಾಗಿಯೇ ಹೆಚ್ಕೊಳ್ಳಿ. ಪುಟ್ಟ ಪುಟ್ಟ ಈರುಳ್ಳಿ ಸಿಕ್ಕಿಲ್ಲ ಅಂದರೆ ದೊಡ್ಡ ಈರುಳ್ಳಿನೇ ಹಾಕ್ಕೊಳ್ಬೋದು, ಆದರೆ ಚಿಕ್ಕ ಈರುಳ್ಳಿ ತುಂಬಾ ಸ್ಟ್ರಾಂಗಾಗಿರುತ್ತೆ. ಸ್ವಲ್ಪ ಕುದಿಲಿ ಎಣ್ಣೆ, ಇದು ಚೆನ್ನಾಗಿ ಕುದಿಬೇಕು. ಎಲ್ಲಿವರೆಗೂ ಕುದಿಬೇಕಂದ್ರೆ ಆ ಎಲೆಗಳೆಲ್ಲ ಗರಿ ಗರಿ ಆಗಿರಬೇಕು, ಅಲ್ಲಿವರೆಗೂ ಕುದಿಬೇಕು. ನೋಡಿ, ಇದು ಕುದೀತಾ ಇದ್ದಂಗೆ ನೊರೆ ಬರ್ತಾ ಬರುತ್ತೆ, ಇನ್ನೂ ಜಾಸ್ತಿ ನೊರೆ ಬರುತ್ತೆ. ಒರ್ಜಿನಲ್ ಕೊಬ್ಬರಿ ಎಣ್ಣೆ ಆಗಿರೋದ್ರಿಂದ ಇದು ನೊರೆ ಬರುತ್ತೆ. ನೀವು ಒಂದು ಸಲ ಚೆಕ್ ಮಾಡ್ಕೊಳ್ಳಿ ಬೇಕಿದ್ರೆ, ನೀವು ಬಳಸ್ತಿರೋ ಕೊಬ್ಬರಿ ಎಣ್ಣೆ ಒರ್ಜಿನಲ್ಲ ಅಥವಾ ಬೇರೆ ಏನಾದರೂ ಮಿಕ್ಸ್ ಮಾಡಿದಾರಾ ಅಂತ ಗೊತ್ತಾಗುತ್ತೆ. ಎಣ್ಣೆನ ಕುದಿಸಿದಾಗ ಕಡಲೆ ಬೀಜದ ಎಣ್ಣೆ ಆಗಲಿ, ಕೊಬ್ಬರಿ ಎಣ್ಣೆ, ಯಾವ ಕೊಬ್ಬರಿ ಎಣ್ಣೆ ಆದ್ರೂ ಸಹ ಈ ಥರ ಕುದಿಸಿದಾಗ ಏನಾದರೂ ಕರಿಬೇಕಾದ್ರೆ ಈ ಥರ ಉಕ್ಕಿ ಬರುತ್ತೆ. ಅದು ಉಕ್ಕಿ ಬರೋದು ಒರ್ಜಿನಲ್ ಆಯಿಲ್ ಅಂತ. ಈ ಎಲ್ಲ ಎಲೆಗಳನ್ನ ಹಾಕಿ ಚೆನ್ನಾಗಿ ಕುದಿಸ್ಬೇಕು. ಎಲ್ಲಿವರೆಗಂದರೆ ಆಯಿಲ್ ಕಲರ್ ಚೇಂಜ್ ಆಗಬೇಕು, ಗ್ರೀನ್ ಕಲರ್ ಬರುತ್ತೆ. ಹಾಗೆ ಎಲೆಗಳು ಗರಿ ಗರಿ ಆಗಬೇಕು, ಅಲ್ಲಿವರೆಗೂ ನೀವು ಕುದಿಸಿದ್ರೆ ತುಂಬ ದಿನ, ಒಂದು ವರ್ಷ ಇಟ್ಟರು ಈ ಹೇರ್ ಆಯಿಲು ಕೆಡೋದಿಲ್ಲ. ಈ ಎಣ್ಣೆನ ಹದವಾಗಿ ಕಾಯಿಸ್ಕೊಳ್ಳಿ. ಎಲೆಗಳು ಪೂರ್ತಿಯಾಗಿ ಕಪ್ಪಾಗಬಾರ್ದು, ಸೀದೋಗಬಾರ್ದು. ಗರಿ ಗರಿ ಆದ ತಕ್ಷಣ ಆಫ್ ಮಾಡ್ಕೊಳ್ಳಿ. ಗ್ರೀನ್ ಕಲರ್ ಬಂದರೆ ಸಾಕು. ನೀವು ತುಂಬ ಸೀದೋಗೋ ಥರ ಹೈ ಫ್ಲೇಮಲ್ಲಿ ಕಾಸ್ಕೊಳ್ಳೋಕೆ ಹೋಗ್ಬೇಡಿ. ಆದಷ್ಟು ಮೀಡಿಯಮ್ ಫ್ಲೇಮಲ್ಲಿಟ್ಟು ಹದವಾಗಿಯೇ ಸ್ಟವ್ ಮುಂದೆನೇ ನಿಂತ್ಕೊಂಡು ಕಾಯಿಸ್ಕೊಳ್ಳಿ. ಕಾಯೋಕ್ಕಿಟ್ಟು ಬೇರೆ ಏನಾದರೂ ಕೆಲಸ ಮಾಡೋಕ್ಕೆ ಹೋಗ್ಬೇಡಿ. ಇದು ತುಂಬ ಕಪ್ಪಾಗಿದ್ರೆ ಹೇರ್ ಆಯಿಲ್ ಒಂಥರ ಸ್ಮೆಲ್ ಬರುತ್ತೆ. ನೀವು ಹದವಾಗಿ ಸೀದೋಗ್ದಿರೋ ಥರ ಕಾಯಿಸ್ಕೊಂಡ್ರೆ ಕರಿಬೇವ್ದು, ತುಳಸಿದು, ಒಂದೆಲಗ ಸೊಪ್ಪಿಂದು ಘಮ ಎಲ್ಲ ಸೇರಿ ಒಂದೊಳ್ಳೆ ಪರಿಮಳ ಬರುತ್ತೆ ಎಣ್ಣೆಗೆ. ಹಚ್ಕೊಳ್ಬೇಕಾದ್ರೆ ನಿಮಗೆ ಆ ಸ್ಮೆಲ್ಲು ಬರ್ತಾ ಇರುತ್ತೆ. ಇದು ತಣ್ಣಗಾದ್ಮೇಲೆ ಒಂದು ಜರಡಿಯಲ್ಲಿ ಸೋಸ್ಕೊಳ್ಳಿ. ಬಿಸಿ ಇರುತ್ತೆ, ನೀವು ತಣ್ಣಗಾದ್ಮೇಲೆ ಸೋಸ್ಕೊಳ್ಳಿ. ಎಣ್ಣೆ ಎಲ್ಲ ಚೆನ್ನಾಗಿ ತಿಳಿಯಾಗಿರುತ್ತೆ. ಇದು ಸೋಸ್ಕೊಂಡಾಗ ಸಿಗುತ್ತಲ್ಲ ಈ ಸೊಪ್ಪು, ಇದನ್ನು ಸಹ ಬಿಸಾಡೋಕೆ ಹೋಗ್ಬೇಡಿ. ಕೂದಲಿಗೆ ಹಚ್ಚೋ ಅಂತಹ ಸೊಪ್ಪೇ ಇದೆ. ಕರ್ಬೇವಿನ ಸೊಪ್ಪು, ಈರುಳ್ಳಿ, ದಾಸವಾಳ, ಮೆಂತ್ಯ ಎಲ್ಲ ಒಂದೆಲಗ ಎಲ್ಲ ಹಾಕಿರೋದ್ರಿಂದ ಕೂದಲಿಗೆ ಒಳ್ಳೆ ಶೈನಿಂಗ್ ಕೊಡೋ ಅಂತಹ ಪದಾರ್ಥಗಳೇ ಇದೆ ಇದರಲ್ಲಿ. ನೀವು ಯಾವ ರೀತಿ ಹೇರ್ ಪ್ಯಾಕನ್ನು ಹಾಕ್ಕೊಳ್ತೀರಲ್ವ, ಕೂದಲಿಗೆ ದಾಸವಾಳ, ಕರ್ಬೇವಿನ ರುಬ್ಬಿ ಹೇರ್ ಪ್ಯಾಕ್ ಹಾಕ್ಕೊಳ್ತೀವಲ್ಲ, ಅದೇ ರೀತಿ ಇರುತ್ತೆ. ಎಣ್ಣೆ ಮಿಕ್ಸ್ ಆಗಿರುತ್ತೆ ಅಷ್ಟೇ. ನೀವು ಎಣ್ಣೆ ಹಚ್ಕೊಳ್ಳೋ ಬದಲಿಗೆ ಕೂದಲಿಗೆ ಇದನ್ನು ಈ ಹೇರ್ ಪ್ಯಾಕು ಖಾಲಿ ಆಗೋವರೆಗೂ ಇದನ್ನು ರುಬ್ಕೊಂಡು ಹೇರ್ ಪ್ಯಾಕ್ ಥರ ಹಚ್ಕೊಳ್ಬೋದು. ರುಬ್ಬಿ ನೀವು ಫ್ರಿಜ್ಜಲ್ಲಿ ಇಟ್ಕೊಂಡ್ರೆ ಒಂದು 3 ಸಲ ಇದು ಹೇರ್ ಪ್ಯಾಕು ಆಗುತ್ತೆ, ಜೊತೆಗೆ ಇದರಲ್ಲಿ ಎಣ್ಣೆನೂ ಇರುತ್ತೆ. ಇದು ಎಣ್ಣೆ ಹಚ್ಕೊಳ್ಳೋದ್ರ ಜೊತೆಗೆ ನೀವು ಚೆನ್ನಾಗಿ ನೀರು ಕುಡಿಬೇಕು, ಒಳ್ಳೆ ಪೌಷ್ಟಿಕಾಂಶ ಇರೋಂತಹ ಆಹಾರ ಸೇವನೆ ಮಾಡಬೇಕು. ಸೊಪ್ಪು, ತರಕಾರಿ, ದಿನಕ್ಕೆ ಒಂದು 2 ಥರ ಹಣ್ಣು ತಿನ್ನಬೇಕು. ಸ್ಟ್ರೆಸ್ ಮಾಡ್ಕೊಳ್ಬಾರ್ದು, ಸ್ಟ್ರೆಸ್ಸಿಂದನೂ ಸಹ ಹೇರ್ ಫಾಲ್ ಆಗುತ್ತೆ. ಎಣ್ಣೆ ಕಲರು ಗ್ರೀನ್ ಕಲರ್ ಆಗಾಗಿದೆ. ಇದನ್ನೇ ಹರ್ಬಲ್ ಹೇರ್ ಆಯಿಲ್ ಅಂತ ಹೇಳೋದು. ಇದು ತಣ್ಣಗಾದ್ಮೇಲೆ ಒಂದು ಗಾಜಿನ ಬಾಟ್ಲಿಲಿ ರೆಡಿ ಮಾಡಿ ಇಟ್ಕೊಂಡ್ರೆ ನೋಡಿ, 1 ಲೀಟ್ರು ಬಿಸಿ ಮಾಡಿದ್ವಿ. ಇದು ಬಿಸಿ ಆದಮೇಲೆ ಒಂದು 200 ml ಕಮ್ಮಿ ಆಗಿದೆ ಅಷ್ಟೇ. ಇದನ್ನು ನೀವು ಒಂದು ವರ್ಷದವರೆಗೂ ಯೂಸ್ ಮಾಡ್ಬೋದು. ಹೆಣ್ಮಕ್ಳಿಗೆ ತುಂಬ ಒಳ್ಳೆ ಹೇರ್ ಆಯಿಲು. ಹೆಣ್ಮಕ್ಳಂತನೆಲ್ಲ ಗಂಡು ಮಕ್ಕಳು ಸಹ ಹಚ್ಕೋಬೋದು. ಮಕ್ಕಳಿಗೆ ಬಾಡಿ ಮಸಾಜ್ ಸಹ ಇದರಿಂದ ಮಾಡ್ಬೋದು. ತುಂಬಾ ಒಳ್ಳೆಯದು. ಕೂದಲಿಗೂ ಸಹ ಹಚ್ಕೋಬೋದು, ಮುಖಕ್ಕೂ ಸಹ ಹಚ್ಕೊಳ್ಳೋದ್ರಿಂದ ಶೈನಿಂಗ್ ಬರುತ್ತೆ. ಎಣ್ಣೆನ ನೀವು ಸ್ನಾನ ಮಾಡಬೇಕಾದ್ರೆ ಸ್ವಲ್ಪ ಎಣ್ಣೆನ ಸವರ್ಕೊಂಡು ಮುಖ ತೊಳ್ಕೊಳ್ಳೋದ್ರಿಂದ ಫೇಸು ಸಹ ಶೈನಿಂಗ್ ಬರುತ್ತೆ. ಈ ರುಬ್ಬಿರೋಂತಹ ಎಲೆಗಳನ್ನು ಸಹ ಬಿಸಾಡೋದೇನು ಬೇಡ, ಇದನ್ನು ರುಬ್ಬಿ ಫೇಸ್ ಪ್ಯಾಕ್ ಥರ ನೀವು ಯೂಸ್ ಮಾಡ್ಕೋಬೋದು. ಇಲ್ಲಿ ನಾವು ಬಳಸಿರೋಂತಹ ಯಾವ ಪದಾರ್ಥನೂ ವೇಸ್ಟ್ ಆಗೋಲ್ಲ. ಎಣ್ಣೆ ಮಲ್ಟಿಪರ್ಪಸ್ ಆಗಿ ನಿಮಗೆ ಯೂಸ್ ಆಗುತ್ತೆ. ಫೇಸ್ ಅಲ್ಲಿ ಶೈನಿಂಗ್ ಬರುತ್ತೆ ಎಣ್ಣೆ ಹಚ್ಕೊಂಡ್ರೆ. ಕೂದಲಿಗೆ ಹಚ್ಕೊಂಡ್ರಂತೂ ತುಂಬಾ ಒಳ್ಳೆಯದು. ಇದು ಸೋಸಿರೋಗಿ ಮಿಕ್ಕಿರೋ ಅಂತಹ ಸೊಪ್ಪನ್ನು ಸಹ ಈ ಥರ ರುಬ್ಬಿ ಅದನ್ನು ಹೇರ್ ಪ್ಯಾಕ್ ಥರ ಯೂಸ್ ಮಾಡ್ಕೊಳ್ಬೋದು. ಈ ವಿಡಿಯೋ ನಿಮಗೆ ಖಂಡಿತ ಯೂಸ್ ಆಗೋಂತಹ ವಿಡಿಯೋ ಆಗಿದೆ ಅಂತ ನಾನು ಭಾವಿಸಿದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹೊಸದಾಗಿ ನೋಡ್ತಾ ಇರೋರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತೊಂದು ಹೊಸ ಯೂಸ್ಫುಲ್ ಆದಂತಹ ವಿಡಿಯೋದೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿ ಆಗ್ತೀನಿ. Thank you for watching.